Covid ಖೇಲ್ ಖತಮ್, ಜಸ್ಟ್ ಚಿಲ್ ಅಂತ ಇದ್ದ Bengaluriಗರಿಗೆ ಈಗ ಮತ್ತೆ ಢವಢವ ಶುರುವಾಗಿದೆ. ಸ್ವಲ್ಪ ಶೀತ, ಕೆಮ್ಮು, ನೆಗಡಿಯಾದ್ರೂ ಜೀವ ಬಾಯಿಗೆ ಬರ್ತಿದೆ. ಅದರಲ್ಲೂ ಈಗ ಮಕ್ಕಳಿಗೆ ಮಹಾಮಾರಿ ವಕ್ಕರಿಸ್ತಿರೋದು ಪೋಷಕರ ಹಾರ್ಟ್ ಬೀಟ್ ಹೆಚ್ಚಾಗುವಂತೆ ಮಾಡ್ತಿದೆ. ಇತ್ತ ಹೆಲ್ತ್ ಡಿಪಾರ್ಟ್ಮೆಂಟ್ ಗೈಡ್ಲೈನ್ಸ್ ಬಿಟ್ಟಿದ್ದು, ಬಿ ಕೇರ್ಫುಲ್ ಅನ್ನೋ ವಾರ್ನಿಂಗ್ ನೀಡಿದೆ.
Bengaluriಗೆ ಮಹಾಮಾರಿ ಕೋವಿಡ್ ಕಮ್ಬ್ಯಾಕ್. ಸಿಲಿಕಾನ್ ಸಿಟಿಗೆ ಕೊರೊನಾ ಗಂಡಾಂತರ, ಸಿಟಿಜನ್ಸ್ಗೆ ಡವಡವ. ಮೂರು ಮಕ್ಕಳಿಗೆ ವಕ್ಕರಿಸಿದ ಮಹಾಮಾರಿ. 2020ರಲ್ಲಿ ಇಡೀ ವಿಶ್ವವನ್ನೇ ಕಾಡಿದ್ದ ಮಹಾಮಾರಿ ಕೊರೋನಾದ ಆತಂಕ ಇದೀಗ ಮತ್ತೆ ಶುರುವಾಗಿದೆ. ರಾಜ್ಯದಲ್ಲಿ ಮತ್ತೆ ಆರಂಭವಾಗಿದ್ದು, ರಾಜ್ಯದಲ್ಲಿ ಕೋವಿಡ್ ಪ್ರಕರಣಗಳು ಈಗಾಗಲೇ 37 ಕೇಸ್ಗಳು ದೃಢವಾಗಿದೆ. ಕೇವಲ corona ಕಾಟವಷ್ಟೇ ಅಲ್ಲದೆ ಉಪತಳಿ JN.1 ಪ್ರಕರಣವು ದಿನೇ ದಿನೇ ಹೆಚ್ಚಾಗುತ್ತಿದ್ದು, ಆರೋಗ್ಯ ಇಲಾಖೆಗೆ ತಲೆನೋವು ಹೆಚ್ಚಿಸುವುದರ ಜೊತೆಗೆ ಆತಂಕಕ್ಕೆ ಕಾರಣವಾಗಿದೆ. ಇನ್ನು ರಾಜ್ಯ ರಾಜಧಾನಿ Bengaluriನಲ್ಲೇ ಅತಿ ಹೆಚ್ಚು ಕೋವಿಡ್ ಪ್ರಕರಣಗಳು ವರದಿಯಾಗಿದ್ದು, ಶಾಲೆ ಪುನಾರಂಭದ ಸಮಯದಲ್ಲಿ ಕೋವಿಡ್ ಕಾಟ ಶುರುವಾಗಿದೆ. ಇಡೀ Karnatakaದಲ್ಲಿ ಒಟ್ಟು 37 ಕೋವಿಡ್ ಕೇಸ್ಗಳು ದಾಖಲಾಗಿದ್ರೆ Bengaluru ಅರ್ಧಕ್ಕಿಂತ ಹೆಚ್ಚು ಪಾಲು ನೀಡಿದೆ. ಹೌದು, Bengaluriನಲ್ಲೇ ಒಟ್ಟು 34 ಕೇಸ್ಗಳು ದಾಖಲಾಗಿದ್ದು, ಸಿಲಿಕಾನ್ ಸಿಟಿಯಲ್ಲಿ ಆತಂಕ ಶುರುವಾಗಿದೆ. ಈಗಾಗಲೇ ರಾಜ್ಯದಲ್ಲಿ ಮಕ್ಕಳನ್ನ ಹೊರತುಪಡಿಸಿ ಬಹುತೇಕ ಮಂದಿ ಕೋವಿಡ್ ವ್ಯಾಕ್ಸಿನ್ ಅನ್ನು ಪಡೆದುಕೊಂಡಿದ್ದಾರೆ. ಕೆಲವೊಂದಿಷ್ಟು ಜನ ಕೋವಿಡ್ಗೆ ಮತ್ತೊಮ್ಮೆ ತುತ್ತಾಗಿ ಸಾವನ್ನಪ್ಪಿದ್ದಾರೆ. ಹೀಗಾಗಿ ಕೇಂದ್ರ ಸರ್ಕಾರಕ್ಕೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸೋ ಕೋರ್ಬಿವ್ಯಾಕ್ಸ್ ರಾಜ್ಯಕ್ಕೆ ಒದಗಿಸುವಂತೆ ಕೇಳಲಾಗಿತ್ತು. ಇದೀಗ 3000 ಡೋಸ್ ಕೋರ್ಬಿವ್ಯಾಕ್ಸ್ ಲಸಿಕೆಯನ್ನ ಕೇಂದ್ರ ರಾಜ್ಯಕ್ಕೆ ನೀಡಿದ್ದು, ರಾಜ್ಯ ಆರೋಗ್ಯ ಇಲಾಖೆಯ ಮಾರ್ಗಸೂಚಿಯಂತೆ ಎಲ್ಲ ಜಿಲ್ಲೆಗಳಿಗೂ ಸಹ ಅಗತ್ಯಕ್ಕನುಸಾರವಾಗಿ ಹಂಚಲಾಗಿದೆ. ಕೋರ್ಬಿವ್ಯಾಕ್ಸ್ ಲಸಿಕೆಯನ್ನ 60 ವರ್ಷ ಮೇಲ್ಪಟ್ಟ ಹಾಗೂ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುವವರಿಗೆ ನೀಡಲು ಎಲ್ಲಾ ಜಿಲ್ಲಾ ಹಾಗೂ ತಾಲೂಕು ಆಸ್ಪತ್ರೆಗಳಿಗೆ ಸೂಚಿಸಲಾಗಿದೆ. ಒಟ್ನಲ್ಲಿ ಮಹಾಮಾರಿ ಕೊರೋನಾವನ್ನ ತಡೆಗಟ್ಟಲು ಆರೋಗ್ಯ ಇಲಾಖೆ ಹಲವು ಪ್ರಯತ್ನಗಳನ್ನ ಪಡ್ತಿದ್ದು, ರಾಜ್ಯದ ಜನತೆ ಈ ಮಹಾಮಾರಿ ಕಾಟಕ್ಕೆ ತುತ್ತಾಗದೆ ಆದಷ್ಟು ಸುರಕ್ಷಿತವಾಗಿರಲಿ ಅನ್ನೋದು ನಮ್ಮ ಆಶಯ. Charan Moodbidri, Metro Bureau, Guarantee News, Bengaluru.